ಕರ್ನಾಟಕ ಸೇವಾದಳ ಸಂಘಟನೆ ಇವತ್ತು ಸಂಪೂರ್ಣವಾಗಿ ಇವತ್ತು ಈ ಕರ್ನಾಟಕ ಬಂದ್ಗೆ ಬೆಂಬಲಿಸುತ್ತಿದ್ದೇವೆ. ಇವತ್ತು ಏನಿವತ್ತು ಕರುನಾಡಿನ ಕನ್ನಡಿಗರಿಗೆ ಕರ್ನಾಟಕದ ಗಡಿಭಾಗದಲ್ಲಿ ಏನು ಇವತ್ತು MES ಪುಂಡರು ಮತ್ತು ಶಿವಸೇನೆಯ ಸಂಘಟನೆಯವರು ಕನ್ನಡಿಗರ ಮೇಲೆ ಏನು ಹಲ್ಲೆಯನ್ನು ಮಾಡ್ತಾ ಇದ್ದಾರೆ. ಮೊನ್ನೆ ಮತ್ತು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ PDO ಅವರಿಗೆ ಏನು ಮತ್ತು ಮರಾಠಿ ಮಾತಾಡಲಕ್ಕಂದರೆ ಅವ್ರಿಗೆ ಕಪ್ಪು ಮಸಿ ಬಳಿದು ಅವಮಾನವನ್ನು ಮಾಡಿದ್ದಾರೆ. ಇದು ಹಲವಾರು ವಿಷಯಗಳು ಇಟ್ಕೊಂಡು ಕನ್ನಡಿಗರ ಮೇಲೆ ಭಾಳ ಇವತ್ತು ಹಲ್ಲೆಯನ್ನು ಆಗ್ತಾ ಇದೆ. ದಯವಿಟ್ಟು ಸರ್ಕಾರದವರು ಮತ್ತು ಇವತ್ತು ಸರ್ಕಾರಿ ಮತ್ತು ರಾಜಕಾರಣಿಗಳು ದಯವಿಟ್ಟು ಇದನ್ನು ವಿರೋಧಿಸಬೇಕು. ಏನಿವತ್ತು MES ಪುಂಡರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕಂತ ನಾವು ಅಖಂಡ ಕರ್ನಾಟಕ ಸೇವಾದಳ ಸಂಘಟನೆಯಿಂದ ಒಂದು ಆಗ್ರಹವನ್ನು ಮಾಡ್ತಾ ಇದ್ದೀವಿ. ಇವತ್ತು 2000ಕ್ಕೂ ಅಧಿಕ ಸಂಘಟನೆಗಾರರು ಕರ್ನಾಟಕ ಬಂದ್ಗೆ ಇವತ್ತು ಬೆಂಬಲಿಸುತ್ತಿದ್ದಾರೆ. ಅದಕ್ಕೆ ದಯವಿಟ್ಟು ಸಿದ್ದರಾಮಯ್ಯರು ಇಂಥ ಏನು ಇವತ್ತು MES ಪುಂಡರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕಂತ ನಾನು ಈ ಸಂಘಟನೆ ವತಿಯಿಂದ ಆಗ್ರಹ ಮಾಡ್ತಾ ಇದ್ದೀನಿ. ಇವತ್ತು ಜಿಲ್ಲಾಧಿಕಾರಿಯವರ ಮುಖಾಂತರ ಇವತ್ತು ರಾಜ್ಯಪಾಲರಿಗೆ ನಾವು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಈಗ ಲೆಟರ್ನ ಓದ್ತಾ ಇದ್ದೀನಿ. ಈ ಮೇಲಿನ ಸಂಬಂಧಿಸಿದಂತೆ ಅಧ್ಯಕ್ಷರ ಸಮ್ಮುಖದಲ್ಲಿ ಸತತವಾಗಿ ಮಹಾರಾಷ್ಟ್ರದ ನವ ನಿರ್ಮಾಣ ಸಂಘಟನೆಯ ಕಾರ್ಯಕರ್ತರ ಮೇಲೆ ಸತತವಾಗಿ ಕನ್ನಡಿಗರ ಮೇಲೆ ಹಲ್ಲೆ ದೌರ್ಜನ್ಯ ಎಸಗುತ್ತಿದ್ದಾರೆ. ಇತ್ತೀಚಿನ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಮೇಲೆ ಮರಾಠಿ ಭಾಷೆ ಮಾತನಾಡಲಿಲ್ಲ ಎಂದು ಅವರ ಮೇಲೆ ಹಲ್ಲೆ ಮಾಡಿದ್ದಾರೆ. ಮತ್ತು KSRTC driver ಮತ್ತು ಕಂಡಕ್ಟರ್ ಮೇಲೆ ಮರಾಠಿ ಭಾಷೆ ಮಾತಾಡಲ್ಲ ಎಂದು ಹೇಳಿದಾಗ ಅವರ ಮೇಲೆ ಹಲ್ಲೆಯನ್ನು ಮಾಡಿದ್ದಾರೆ. ಇದೇ ರೀತಿ ರಾಜ್ಯದಲ್ಲಿ ಶಾಂತಿ ಸುವ್ಯವಸ್ಥೆಯನ್ನು ಹಾಳು ಮಾಡುತ್ತಿದ್ದಾರೆ. ಇವರ ನಡತೆ ಮತ್ತು ಸಂಘಟನೆ ಸಂಪೂರ್ಣ ವಿರೋಧಿಸಬೇಕು. ಹಾಗಾಗಿ ಈ ಸದರಿ MES ಪುಂಡರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕು. ಈ ಸಂಘಟನೆಯನ್ನು ಕಪ್ಪು ಚುಕ್ಕಿಗೆ ಸೇರಿಸಿ ಈ ಸಂಘಟನೆಯನ್ನು ಬ್ಯಾನ್ ಮಾಡಬೇಕು ಅಂತ ನಾನು ಈ ಸಂಘಟನೆ ವತಿಯಿಂದ ಜಿಲ್ಲಾಧ್ಯಕ್ಷರ ಸಮ್ಮುಖದಲ್ಲಿ ಕಳಕಳಿಯ ವಿನಂತಿ ಮಾಡ್ಕೋತಾ ಇದ್ದೀವಿ. ನನ್ನ ಹೆಸರು ಮಹಬೂಬ್ ತಾಂಬೋಳಿ, ವಿಜಯಪುರ ಜಿಲ್ಲಾ ಯುವ ಘಟಕದ ಜಿಲ್ಲಾಧ್ಯಕ್ಷರು, ಅಖಂಡ ಕರ್ನಾಟಕ ಸೇವಾದಳ.